ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 12ನೇ ಶತಮಾನದಲ್ಲಿ ಪ್ರಾರಂಭವಾಗಿರುವಂಥ ಶರಣರ ವಚನ ಚಳವಳಿ ಮತ್ತು ವಚನಗಳ ರಚನೆ, ವಚನಗಳಲ್ಲಿ ಅಡಗಿರುವಂಥ ಇತಿಹಾಸದ ಅಂಶಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೇವೆ. ಅನೇಕ ಇತಿಹಾಸಕಾರರು ಉದ್ದೇಶಪೂರ್ವಕವಾಗಿಯೋ ಅಥವಾ ಅವರ ಗಮನಕ್ಕೆ ಬಾರದೆಯೋ ಶರಣರ ಚಳುವಳಿಯ ಅಂಶಗಳನ್ನು ಸಮಗ್ರವಾಗಿ ಗುರುತಿಸದೇ ಹೋಗಿರುವಂಥದ್ದು ನಾವು ಇತಿಹಾಸದ ಗ್ರಂಥಗಳಿಂದ ನಾವು ಕಾಣ್ತಾ ಇದ್ದೇವೆ. ಆದಾಗ್ಯೂ ಸಹ ವಚನಗಳಲ್ಲಿ ಅಲ್ಲಲ್ಲಿ ತಮ್ಮ ಇತಿಹಾಸದ ಕಾಲಘಟ್ಟದಲ್ಲಿ ಜರುಗಿರುವ ಘಟನೆಗಳನ್ನು ದಾಖಲಿಸಿರುವುದನ್ನು ನಾವು ಕಾಣುತ್ತೇವೆ. ಅಂತಹ ಒಂದು ದಾಖಲೆಗಳನ್ನು ಒಂದೆಡೆ ಸಮಗ್ರವಾಗಿ ಸಂಕಲಿಸುವ ಕಾರ್ಯದಲ್ಲಿ ನಾವು ನಿರತರಾಗಬೇಕಾಗಿದೆ. ಕಲ್ಯಾಣದಲ್ಲಿ BASAVANNA ನವರ ನೇತೃತ್ವದ ಆ ವಚನ ಚಳವಳಿಯ ಕಾಲಘಟ್ಟದಲ್ಲಿ ಪ್ರತಿನಿತ್ಯ ತಮ್ಮ ಕಾಯಕವನ್ನು ಮಾಡಿಕೊಂಡು ಬಂದಂತಹ ಫಲದಲ್ಲಿ ಶರಣರಿಗೆ ದಾಸೋಹವನ್ನು ಏರ್ಪಡಿಸಿ ಉಳಿದಿರುವುದನ್ನು ಯಾವುದೂ ನಾಳೆಗೆ ಎನ್ನುವಂಥ ಆಶೆಯನ್ನೇ ಇಡದೆ ಎಲ್ಲವನ್ನೂ ಸಮಾಜಮುಖಿಯಾಗಿ ನೀಡುವಂಥ ಒಂದು ಮನೋಭೂಮಿಕೆಯನ್ನು ನಾವು 12ನೇ ಶತಮಾನದಲ್ಲಿ ಕಾಣುತ್ತೇವೆ. ಪ್ರತಿನಿತ್ಯ ಕಾಯಕ, ದಾಸೋಹ, ಅನುಭಾವ ಇವು ಮೂರೂ ಚಾಚು ತಪ್ಪದೇ ಪಾಲಿಸಿಕೊಂಡು ಬರುತ್ತಾ ಇರುವಂಥ ಆ ಶರಣ ಸಂಕುಲ ಕಲ್ಯಾಣವನ್ನು ಕೈಲಾಸವನ್ನಾಗಿ ಮಾಡಿರುವುದನ್ನು ನಾವು ಕಾಣುತ್ತೇವೆ. ಅದಕ್ಕೆ ಅನೇಕ ವಚನಕಾರರಲ್ಲಿ ನಾವು ಕಾಣುವಂಥ ಒಂದು ಪ್ರಮುಖ ಅಂಶ ಅಂತಂದರೆ, ಲಕ್ಷದ ಮೇಲೆ 96,000 ಜನ ಶರಣರು ಪ್ರತಿನಿತ್ಯ ಅನುಭವದಲ್ಲಿ ಪಾಲ್ಗೊಳ್ತಿದ್ದರು ಅನ್ನುವಂಥದ್ದನ್ನು, ಹಾಗೂ BASAVANNA ನವರ ಮನೆ ಮಹಾಮನೆಯಾಗಿತ್ತು. BASAVANNA ನವರ ಮನೆಯಲ್ಲಿ ಜರುಗ್ತಾ ಇರುವಂಥ ಆ ಅನುಭವದ ಕೂಟ ಶರಣರ ಸಂಖ್ಯೆ ಹೆಚ್ಚಾದ ಹಾಗೆ ಒಂದು ನಿಗದಿತ ಪ್ರದೇಶದಲ್ಲಿ ನಿಗದಿತ ಸಮಯದಲ್ಲಿ, ಬಹುಶಃ ಅದು ಸಂಜೆಯಂತೆ ಕಾಣುತ್ತೆ, ಸಮಯದಲ್ಲಿ ಎಲ್ಲರೂ ಸೇರಿ ತಮ್ಮ ಪ್ರತಿನಿತ್ಯ ಕಾಯಕದಲ್ಲಿ ಕಂಡುಕೊಂಡಂತಹ ಅನುಭವದ ನೆಲೆಯನ್ನು ಕಾಯಕದ ಹಿನ್ನೆಲೆಯಿಂದ ಹಂಚಿಕೊಳ್ಳುವಂಥ ಒಂದು ಕೂಟ ಅದೇ ಅನುಭವ ಮಂಟಪವಾಗಿತ್ತು. ಆ ಅನುಭವ ಮಂಟಪದಲ್ಲಿ ಚರ್ಚಿತವಾಗ್ತಾ ಇರುವಂಥ ವಿಷಯಗಳನ್ನು ಸಮಗ್ರವಾಗಿ ದಾಖಲಿಸಿಕೊಂಡು ವಚನದ ರೂಪವನ್ನು ನೀಡಿ ಆ ವಚನಗಳನ್ನು ಸರ್ವರೂ ಒಪ್ಪಿಗೆ ಪಡೆದ ಮೇಲೆ ಪ್ರತಿಯಾಗಿ ಮತ್ತೆ ಮತ್ತೆ ಬರೆಯಿಸಿ ಹಂಚುವ ಕಾರ್ಯವನ್ನು ಬರೆಯಿಸಿದ ಆ ವಚನ ಕಟ್ಟುಗಳನ್ನು ಜೋಡಿಸಿ ಅವುಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕಾರ್ಯವನ್ನು ಕೈಗೊಳ್ಳೋದಕ್ಕೋಸ್ಕರವಾಗಿ ಒಂದು ಶರಣಪಡೆಯೇ ಸಿದ್ಧವಾಗಿತ್ತು. ವಚನಗಳನ್ನು ರಕ್ಷಿಸುವ ಹಾಗೂ ಬೇಕಾದವರಿಗೆ ಓದೋದಕ್ಕೆ ಕೊಡೋದಕ್ಕೋಸ್ಕರವಾಗಿ ವಚನ ಪಾಲಕರಾಗಿ, ವಚನಗಳನ್ನು ರಕ್ಷಕರಾಗಿ, ಗ್ರಂಥ ಭಂಡಾರಿಯಾಗಿ ಶಾಂತರಸರು ಕಾರ್ಯನಿರ್ವಹಿಸಿರುವುದನ್ನು ನಾವು ಕಾಣುತ್ತೇವೆ. ಇಂತಹ ವಚನಗಳನ್ನು ಪ್ರತಿಯೊಬ್ಬರ ಮನೆ ಮನಗಳಿಗೆ ತಲುಪಿಸುವುದಕ್ಕೋಸ್ಕರವಾಗಿ ಒಂದು ಶರಣಪಡೆ ಸಿದ್ಧವಾಗಿತ್ತು. ವಚನಗಳನ್ನು ತಮ್ಮ ಜೋಳಿಗೆಯಲ್ಲಿ ಹಾಕಿಕೊಂಡು ಗ್ರಾಮಗಳಿಗೆ ಹಾಗೂ ಪಟ್ಟಣಗಳಿಗೆ, ಪಟ್ಟಣಕ್ಕೆ ಪಂಚರಾತ್ರಿ, ಗ್ರಾಮಕ್ಕೆ ಒಂದು ರಾತ್ರಿ ಎನ್ನುವ ಒಂದು ನಿಯಮಬದ್ಧವಾಗಿ ಶರಣರ ಪಡೆಯು ಆ ವಚನಗಳನ್ನು ಮನೆ ಮನೆ ಮುಂದೆ ಅದು ಓದಿ ಸರ್ವರಿಗೂ ತಿಳಿಸುವ ಒಂದು ಕಾರ್ಯವನ್ನು ಕೈಗೊಳ್ತಾ ಇತ್ತು. ಈ ಕಾಯಕದಲ್ಲಿ ನಿರತರಾದವರಿಗೆ ಜಂಗಮರು ಎಂದು ಅಂದಿನ ಕಾಲಘಟ್ಟದಲ್ಲಿ ಕರೆಯಲಾಗುತ್ತಿತ್ತು. ಹೀಗೆ ವಚನಗಳ ರಚನೆಯಿಂದ ಹಿಡಿದು ಅವುಗಳ ಪ್ರಸಾರದವರೆಗೂ ಸಹ ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯವನ್ನು ಕೈಗೊಳ್ಳಲಾಗ್ತಾ ಇತ್ತು. ಹೀಗೆ ಪ್ರಚಾರಕ್ಕೆ ಸಿಲುಕಿರುವಂತಹ ವಚನಗಳು ಮನೆ ಮನೆಗಳಿಗೆ ತಲುಪಿದಾಗ ಮನಪರಿವರ್ತನೆಯಾದಂಥ ಅನೇಕ ಜನಸಾಮಾನ್ಯರು ಕಲ್ಯಾಣದೆಡೆಗೆ ಆ ವಚನ ಚಳುವಳಿಯಲ್ಲಿ ಪಾಲ್ಗೊಳ್ಳೋದಕ್ಕೋಸ್ಕರವಾಗಿ ಬರೋದಕ್ಕೆ ಸಾಧ್ಯವಾಯಿತು. ಇಂದಿನ ದಿನಮಾನದ ಹಾಗೆ ಸಂಪರ್ಕ ಸಾಧನಗಳ ಅನುಕೂಲವಿಲ್ಲದ ಆ 12ನೇ ಶತಮಾನದಲ್ಲಿ ಇಂತಹ ವಚನಗಳ ಮಾಹಿತಿಯು ಕಲ್ಯಾಣದಿಂದ ಕಾಶ್ಮೀರದವರೆಗೂ ಸಹ ಹೋಗಿತ್ತು ಎನ್ನುವುದನ್ನು ನಾವು ಕಾಶ್ಮೀರದ ರಾಜ ಮೋಳಿಗೆ ಮಾರಯ್ಯನವರು, ಅವರ ಪತ್ನಿ ಮಹಾದೇವಿ, ಸಹೋದರಿ ಬೋಂತಾದೇವಿಯವರು ಬರೋದಕ್ಕೆ ಕಾರಣವಾಯಿತು. ಇದರ ಹಿನ್ನೆಲೆ ಇರುವಂಥ ಒಂದು ಘಟನೆಯನ್ನು ನಾನು ಇಲ್ಲಿ ನೆನಪಿಸಿಕೊಳ್ತಾ ಇದ್ದೇನೆ. ಕಲ್ಯಾಣದಲ್ಲಿರುವ BASAVANNA ವರ ವಿಚಾರಧಾರೆಗೆ ಮಾರು ಹೋಗಿ ಕಾಶ್ಮೀರದಲ್ಲಿರುವಂತಹ ಶೈವ ಅನುಯಾಯಿಗಳು BASAVANNA ವರ ಕಾರ್ಯವನ್ನು ಕಣ್ಣಾರೆ ಕಾಣುವುದಕ್ಕೋಸ್ಕರವಾಗಿ ಅನುಭಾವ ಮಂಟಪದಲ್ಲಿ ಪಾಲ್ಗೊಂಡು ಪುನೀತರಾಗುವ ಭಾವದಿಂದ ಕಾಶ್ಮೀರವನ್ನೆಲ್ಲ ತೊರೆದು ಕಲ್ಯಾಣಕ್ಕೆ ಆಗಮಿಸುತ್ತಾರೆ. ಕಲ್ಯಾಣಕ್ಕೆ ಬಂದಂತಹ ಈ ಶೈವ ಪರಂಪರೆಯಿಂದ ಬಂದಂತಹ ಶರಣರೆಲ್ಲರೂ ಸಹ BASAVANNA ವರ ವಿಚಾರಧಾರೆಗಳಿಗೆ ಮಾರು ಹೋಗಿ ಮರಳಿ ಕಾಶ್ಮೀರಕ್ಕೆ ಹೋಗದೆ ಇಲ್ಲೇ ಇರುವುದನ್ನು ಗಂಭೀರವಾಗಿ ಪರಿಗಣಿಸಿದ ಅಂದಿನ ರಾಜ ಮಾರಯ್ಯನವರು BASAVANNA ವರನ್ನು ಕೊಂದು ತಮ್ಮ ಎಲ್ಲ ಶೈವರನ್ನು ಮರಳಿ ತರೋದಕ್ಕೋಸ್ಕರವಾಗಿ ಮತ್ತೊಂದು ಪಡೆಯನ್ನು ಕಳಿಸುತ್ತಾನೆ. ಇಲ್ಲಿಗೆ ಬಂದಂತಹ ಅವರು ಬಸವಣ್ಣನವರನ್ನು ಹೊಂಚು ಹಾಕಿ ಕೊಲೆ ಮಾಡುವಂತಹ ಒಂದು ತಂತ್ರಗಾರಿಕೆಯನ್ನು ಹೂಡಿ ಕಲ್ಯಾಣದೊಳಗೆ ಪ್ರವೇಶ ಪಡೆಯುತ್ತಾರೆ. ಕಲ್ಯಾಣದಲ್ಲಿ ಎಲ್ಲೆಲ್ಲೂ ಸಹ ಶಿವಮಯವಾಗಿರುವಂಥದ್ದು, ಸರ್ವರೂ ಸಹ ಕಾಯಕ ದಾಸೋಹ ಪ್ರಜ್ಞೆಯನ್ನು ಒಳ್ಳುವಂಥವರಾಗಿರುವಂಥದ್ದು, ಯಾರ ಮನದಲ್ಲಿಯೂ ದ್ವೇಷ ಮತ್ತು ಅಸೂಯೆ ಬಿರುದಿರುವುದನ್ನು ಕಂಡಂತಹ ಆ ಸಂಚುಕೋರರು ಕಲ್ಯಾಣದಲ್ಲಿ ಇರುವಂತಹ ಬಸವಣ್ಣನವರ ಮಹಾಮನೆಯನ್ನು ಪ್ರವೇಶಿಸುತ್ತಾರೆ. ಮಹಾಮನೆಯ ಪ್ರಸಾದದ ಸಮಯದಲ್ಲಿ ಸರ್ವರೆದುರಿಗೂ ಪ್ರಸಾದದ ಸರತಿಯಲ್ಲಿ ಕುಳಿತಾಗ ಪ್ರತಿಯೊಬ್ಬರೂ ಸಹ ಅಂದಿನ ನಿಯಮದ ಅನುಸಾರ ಕೊರಳೊಳಗೆ ಕಟ್ಟಿಕೊಂಡಿರುವಂತಹ ಇಷ್ಟಲಿಂಗವನ್ನು ಹೊರತೆಗೆದು ಪೂಜಿಸಿ ನಂತರ ಪ್ರಸಾದ ಸ್ವೀಕರಿಸುವ ಒಂದು ನಿಯಮ. ಆದರೆ ಬಸವಣ್ಣವರ ಕೊಲ್ಲುವುದಕ್ಕೋಸ್ಕರವಾಗಿ ಆಗಮಿಸಿರುವಂಥ ಈ ಸಂಚುಕೋರರ ಕೊರಳಲ್ಲಿ ಲಿಂಗವಿಲ್ಲದೆ ಇರುವುದನ್ನು ಗಮನಿಸಿಕೊಂಡಂಥ ಆ ಸಂಚುಕೋರರು ತಕ್ಷಣವೇ ಲಿಂಗವಿದ್ದರೆ ಮಾತ್ರ ಅಲ್ಲಿ ಪ್ರಸಾದ ದೊರೆಯುತ್ತದೆ ಎಂಬುದನ್ನು ಅರಿತುಕೊಂಡಂಥ ಅವರು ಪ್ರಸಾದ ಕೋಣೆಗೆ ಆಗಮಿಸುತ್ತಾರೆ. ಅಲ್ಲಿ ಲಿಂಗದ ಆಕಾರದಲ್ಲಿರುವಂಥ ಬದನೆಕಾಯಿಗಳನ್ನೇ ಸುಲಿದು ಅರಿವೆಯಲ್ಲಿ ಕಟ್ಟಿಕೊಂಡು ಕೊರಳಲ್ಲಿ ಬಂದು ಕೂತುಕೊಳ್ಳುತ್ತಾರೆ. ಆಗ ಎಲ್ಲರೂ ಸಹ ಲಿಂಗವನ್ನು ತೆಗೆಯಿರಿ ಅಂತೇಳಿ ಬಸವಣ್ಣನವರು ಆಜ್ಞಾಪಿಸಿದಾಗ ಸರ್ವರೂ ತಮ್ಮ ಕೊರಳಲ್ಲಿರುವಂಥ ಇಷ್ಟಲಿಂಗವನ್ನು ತೆಗೆದು ಕೈಯೊಳಗೆ ಇಟ್ಟುಕೊಂಡು ಪೂಜಿಸುವಂಥ ಕಾರ್ಯದಲ್ಲಿ ನಿರತರಾದರೆ, ಈ ಸಂಚುಕೋರರು ತಾವು ಕಟ್ಟಿಕೊಂಡು ಬಂದಿರುವಂಥದ್ದು ಬದನೆಕಾಯಿ ಈಗ ತಾವು ಹೊರತೆಗೆದರೆ ತಮ್ಮ ಬಂಡವಾಳ ಬಯಲಿಗೆ ಬೀಳುತ್ತದೆ ಅಂತ ಅರಿತುಕೊಂಡಂಥ ಅವರು ಸುಮ್ಮನೆ ಇರುತ್ತಾರೆ. ಆಗ ಬಸವಣ್ಣನವರು ನೇರವಾಗಿ ಅವರ ಜೊತೆಗೆ ಬಂದು ತಮ್ಮ ಕೊರಳಲ್ಲಿರುವ ಲಿಂಗವನ್ನು ಹೊರತೆಗೆಯಿರಿ ಅಂತ ಹೇಳಿ ಭಿನ್ನಯಿಸಿಕೊಳ್ಳುತ್ತಾರೆ. ಆಗ ಅವರು, ನಾವು ನಿಮ್ಮನ್ನು ಬಸವಣ್ಣನವರ ಓಜಸ್ಸು ತೇಜಸ್ಸು ಕಂಡು, ಬಸವಣ್ಣನವರ ಕ್ಷಮಾಗುಣವನ್ನು ಕಂಡು, ಬಸವಣ್ಣನವರಿರುವಂಥ ಪ್ರೀತಿ ವಾತ್ಸಲ್ಯವನ್ನು ಅರಿತುಕೊಂಡಂಥ ಆ ಸಂಚುಕೋರರು ಬಸವಣ್ಣನವರ ಪ್ರಭೆಗೆ ಮಾರು ಹೋಗಿ ಬಸವಣ್ಣನವರಿಗೆ ಶರಣಾಗುತ್ತಾರೆ. ತಾವು ಬಂದ ಕಾರ್ಯವನ್ನು ಸತ್ಯವಾಗಿ ತಿಳಿಸಪಡಿಸುತ್ತಾರೆ. ಆಗ ಬಸವಣ್ಣನವರು, ನಿಮ್ಮ ಕೊರಳಲ್ಲಿ ಏನು ಕಟ್ಟಿಕೊಂಡಿದ್ದು ಅದನ್ನೇ ತೆಗೆಯಿರಿ ಅಂತಂದಾಗ, ಇಲ್ಲ ಇಲ್ಲ, ನಾವು ಕೊರಳಲ್ಲಿ ಕಟ್ಟಿಕೊಂಡಿರುವಂತಹದ್ದು ಬದನೆಕಾಯಿ, ಅದನ್ನು ತೆಗೆದು ನಾವು ಹೇಗೆ ಪೂಜಿಸುವುದು ಎಂದಾಗ ಬಸವಣ್ಣನವರೇ ಅವರಿಗೆ ಶರಣಾರ್ಥಿಯನ್ನು ತಿಳಿಸುತ್ತಾರೆ. ತಾವು ನಮಗೆ ಶರಣಾರ್ಥಿಯನ್ನು ಯಾವ ಕಾರಣಕ್ಕಾಗಿ ತಿಳಿಸುತ್ತಿದ್ದೀರಿ ಅಂತ ಹೇಳಿ ಅವರು ಕೇಳಿದಾಗ ಅವರು ಬಸವಣ್ಣವರು ಒಂದು ಹೇಳಿದ ಒಂದು ಮಾತನ್ನು ನಾವು ಗಮನಿಸಬೇಕು. ಅದೆಷ್ಟೋ ಜನರಿಗೆ ನಾನು ಲಿಂಗ ದೀಕ್ಷೆಯನ್ನು ನೀಡಿದ್ದರೂ ಸಹ ತಾವು ಕಟ್ಟಿಕೊಂಡಂತಹ ಲಿಂಗವನ್ನು ಬದನೆಕಾಯಿ ಎಂದು ಅರ್ಥೈಸಿಕೊಂಡವರೇ ಬಹಳ ಜನ. ಆದರೆ ತಾವುಗಳು ಬದನೆಕಾಯಿಯನ್ನು ಲಿಂಗ ಎಂದು ತಿಳಿದುಕೊಂಡಿರುವುದನ್ನು ಕಂಡಾಗ ಬಹುಶಃ ನಮ್ಮ ಶರಣರಿಗಿಂತಲೂ ತಮ್ಮಲ್ಲಿರುವಂತಹ ಶರಣತ್ವ ಅತ್ಯಂತ ಉನ್ನತವಾಗಿರುವಂಥದ್ದು ಎಂದು ಬಸವಣ್ಣನವರು ಹೇಳಿದಾಗ ಅವರು ಬಸವಣ್ಣವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಅವರಲ್ಲಿ ಶರಣಾಗತಿಯಾಗಿ ಬಸವಣ್ಣವರಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಮುಂದೆ ಚಿಕ್ಕಯ್ಯ ಅನ್ನುವಂಥ ನಾಮದಿಂದ ವಚನಗಳನ್ನು ರಚನೆ ಮಾಡುತ್ತಾರೆ. ಹೀಗೆ ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಬಸವಣ್ಣನವರನ್ನ ಕೊಲ್ಲಲು ಬಂದಂಥವರು ಸಹ ಬಸವಣ್ಣನವರ ಒಂದು ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಅವರು ಶರಣರಾಗಿರುವಂಥದ್ದು ಇತಿಹಾಸದಲ್ಲಿ ನಾವು ಕಾಣುತ್ತೇವೆ. ಹೀಗೆ ಇತಿಹಾಸದಲ್ಲಿ ಬಂದಂತಹ ಅನೇಕ ವಿಚಾರಗಳನ್ನು ನಾವು ಗಮನಿಸಿದರೆ ಬಸವಣ್ಣನವರ ಒಂದು ವ್ಯಕ್ತಿತ್ವ ನಮಗೆ ಅರ್ಥವಾಗುತ್ತದೆ. ಇಲ್ಲಿ ಬಸವಣ್ಣನವರು ಯಾರು, ತಂದೆ ತಾಯಿ ಯಾರು, ಬಸವಣ್ಣವರ ಕಾರ್ಯ ಏನು ಎಂಬುದನ್ನು ಕುರಿತಾಗಿ ಕಾಡಸಿದ್ದೇಶ್ವರರು ತಮ್ಮ ಒಂದು ವಚನದಲ್ಲಿ ಈ ಕಲ್ಯಾಣದಲ್ಲಿ ಜರುಗ್ತಾ ಇರುವಂಥ ಘಟನೆಗಳನ್ನು ಸೆರೆ ಹಿಡಿದಿಟ್ಟಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಕಲ್ಯಾಣಪುರದೊಳಗೆ ಬಿಜ್ಜಳಾಂಕನೆಂಬ ರಾಜನು, ಕಲ್ಯಾಣಪುರದೊಳಗೆ ಬಿಜ್ಜಳಾಂಕನೆಂಬ ರಾಜನು ಅಷ್ಟವಿಧ ಪ್ರಧಾನರ ಸಮೂಹದಲ್ಲಿ ಶಿವಭಕ್ತಿ ಇಲ್ಲದೆ ರಾಜ್ಯವನ್ನು ಆಳುತ್ತಿರಲು, ಶಿವಭಕ್ತಿ ಇಲ್ಲದೆ ರಾಜ್ಯವನ್ನು ಆಳುತ್ತಿರಲು ಎನ್ನುವಂಥದ್ದು. ಇಲ್ಲಿ ಬಿಜ್ಜಳನು ಶೈವ ಸಂಪ್ರದಾಯದವನು ಅಲ್ಲ ಎನ್ನುವಂಥ ಒಂದು ವಿಚಾರವನ್ನು ನಾವು ಅರ್ಥಿಸುವ ಜೊತೆ ಜೊತೆಗೆ ಬಸವಣ್ಣನವರ ವಿಚಾರಧಾರೆಗಳಿಗೆ ಸಹಕರಿಸಿದ್ದರೂ ಸಹ ಅವರು ಭಿನ್ನವಾದ ಧರ್ಮವನ್ನು, ಅಂದರೆ ಬಹುಶಃ ಬಿಜ್ಜಳನ ಆಸ್ಥಾನದಲ್ಲಿ ಸರ್ವಧರ್ಮವೂ ಸಹ ಸಮವಾಗಿ ಕಾಣುವಂಥ ಒಂದು ನಿಲುವು ಇತ್ತು ಅನ್ನೋದನ್ನು ನಾವು ಇಲ್ಲಿ ಕಾಣುತ್ತೇವೆ. ಮುಂದುವರೆದು ಹೇಳ್ತಾ ಇದ್ದಾರೆ, ಇಂಗಳೇಶ್ವರನೆಂಬ ಪುರದ ವಿಪ್ರರ ಸಂದಣಿಯಲ್ಲಿ ಬಸವೇಶ್ವರನು ಉದ್ಭವಿಸಿ ಕಲ್ಯಾಣಕ್ಕೆ ಬಂದು ಬಿಜ್ಜಳನ ಅಷ್ಟವಿಧ ಪ್ರಧಾನರ ನಷ್ಟವ ಮಾಡಿ. ಅರ್ಥೈಸ್ಕೊಳ್ತಾ ಇದ್ದೇವೆ ನಾವು. ಇಂಗಳೇಶ್ವರದ ವಿಪ್ರರು ಅಂತಂದರೆ ಬ್ರಾಹ್ಮಣ ಕುಲದ ಬಸವಣ್ಣನವರು ಅಲ್ಲಿ ಉದಯಿಸಿ ಕಲ್ಯಾಣಕ್ಕೆ ಆಗಮಿಸಿ ಅಲ್ಲಿ ಇರುವಂತಹ ಒಂದು ಪಡೆ, ಅಷ್ಟವಿಧ ಅಂದ್ರೆ ಅಷ್ಟ ಮಂತ್ರಿ ಒಂದು ಪಡೆಯೊಳಗೆ ಅಲ್ಲಿರುವಂಥ ಅವರಲ್ಲಿರುವಂತಹ ದುಷ್ಟಗುಣಗಳನ್ನು ನಾಶ ಮಾಡಿ ನವಮ ಪ್ರಧಾನವಾಗಿ, ಅಂದರೆ ಇವರು ನೂತನವಾದಂಥ ಒಂದು ಮಂತ್ರಿ ಮಾಂಡಲಿಕ ಸ್ಥಾನವನ್ನು ವಹಿಸಿಕೊಂಡು ಬಿಜ್ಜಳ ರಾಜ್ಯವನ್ನಾಳುತ್ತ ನಿತ್ಯದಲ್ಲಿ ಹಲವು ಜಂಗಮಕ್ಕೆ ಭೋಜನವ ಮಾಡುತ್ತಾ BASAVANNA ಇರ್ಪನು ಕಲ್ಯಾಣಪುರದೊಳಗೆ ನೋಡೆಂದ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬ ಲಿಂಗ ನಿರ್ಮಾಯ ಪ್ರಭುವೇ ಅಂತ ಹೇಳ್ತಾರೆ. ಅರ್ಥೈಸ್ಕೊಳ್ಬೇಕು. ಇಲ್ಲಿ ಒಂದು ಮೂರು ನಾವು ಐತಿಹಾಸಿಕ ವಿಚಾರಗಳನ್ನು ನಾವು ಕಾಣೋದಕ್ಕೆ ಸಾಧ್ಯತೆ. ಒಂದು, ಬಸವೇಶ್ವರರು ಉದ್ಭವಿಸಿರುವಂಥ ಒಂದು ಗ್ರಾಮ. ಎರಡನೆಯದು ಬಸವಣ್ಣನವರ ಕಲ್ಯಾಣಕ್ಕೆ ಬಂದಿರುವಂಥದ್ದು. ಮೂರನೆಯದು ಬಿಜ್ಜಳನ ಆಸ್ಥಾನದಲ್ಲಿದ್ದಂತಹ ಮಂತ್ರಿಗಳ ಸಂಖ್ಯೆ 8. ಬಸವಣ್ಣವರು ಬಂದ ಮೇಲೆ ಅದು 9 ಆಯಿತು. ಮಹಾ ಭಂಡಾರಿಯಾಗಲಿ, ಈ ರೀತಿಯಾದಂಥ ಒಂದು ರಾಜ್ಯಭಾರದ ನಡುವೆ ನಡೆದಿರುವಂಥ ಒಂದು ವಿಚಾರಗಳನ್ನು, ಇಂಥ ಒಂದು ಐತಿಹಾಸಿಕ ಅಂಶಗಳನ್ನು ಈ ವಚನವು ಗರ್ಭೀಕರಿಸಿಕೊಂಡಿದೆ. ಹಾಗಾಗಿ ವಚನಗಳು ಕೇವಲ ಆಧ್ಯಾತ್ಮಿಕ ವಿಚಾರಗಳನ್ನಲ್ಲ, ಸಾಮಾಜಿಕ ವಿಚಾರಗಳನ್ನಲ್ಲ, ಕೆಲವೊಂದಿಷ್ಟು ಐತಿಹಾಸಿಕ ಘಟನೆಗಳನ್ನೂ ಸಹ ಅಡಗಿಸಿಕೊಂಡಿವೆ ಎನ್ನುವುದನ್ನು ನಾವು ಈ ವಚನಗಳ ಮೂಲಕ ಅರ್ಥೈಸಿಕೊಳ್ಳಬಹುದು. ಹೀಗಾಗಿ ವಚನಗಳ ಓದು ಬದಲಾಗಬೇಕಾಗಿದೆ. ವಚನಗಳನ್ನು ಯಾವ ಕಾಲಘಟ್ಟದಲ್ಲಿ, ಯಾವ ಸಂದರ್ಭದಲ್ಲಿ ರಚನೆಯಾಗಿದೆ ಎನ್ನುವಂಥ ಇತಿಹಾಸದ ಸೂಕ್ಷ್ಮತೆಯನ್ನು ವಚನಗಳು ಒಳಗೊಂಡಿರುತ್ತವೆ. ಆ ಕಾರಣಕ್ಕಾಗಿ ವಚನಗಳನ್ನು ವೈಚಾರಿಕ ಹಿನ್ನೆಲೆ, ವೈಜ್ಞಾನಿಕ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ ಮೂಲಕವಾಗಿ ವಚನಗಳನ್ನು ನೋಡುವುದು ಅಂದಿಗಿಂತಲೂ ಇಂದು ಹೆಚ್ಚು ಅವಶ್ಯಕತೆಯಾಗಿದೆ ಎನ್ನುವುದನ್ನು ನಾವು ಮನಗಾಣಬೇಕಾಗಿದೆ. ಏಕೆಂದರೆ ವಚನಗಳು 900 ವರ್ಷಗಳಾದರೂ ಸಹ ಸಾರ್ವಕಾಲಿಕವಾದಾಗಿ ನಿತ್ಯ ನೂತನವಾಗಿ ಪ್ರತಿ ಬಾರಿಯೂ ಓದಿದಾಗ ನಮಗೆ ನವಚೈತನ್ಯವನ್ನು, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಹೊಳವುಗಳನ್ನು ಕೊಡೋದಕ್ಕೆ ಕಾರಣವೇನೆಂದರೆ ಅವು ಅಡಗಿಸಿಟ್ಟುಕೊಂಡಿರುವಂಥ ವೈಚಾರಿಕತೆ, ವೈಜ್ಞಾನಿಕತೆ ಮತ್ತು ಐತಿಹಾಸಿಕ ಅಂಶಗಳೇ ಕಾರಣ ಅಂಥೇಳಿ ನಾನಿಲ್ಲಿ ಅಭಿಪ್ರಾಯ ಪಡ್ತಾ ಇದ್ದೇನೆ. ಹಾಗಾಗಿ ಅಂಥ ಅನೇಕ ವಿಚಾರಗಳನ್ನು ವಚನಗಳು ಗರ್ಭೀಕರಿಸಿಕೊಂಡಿವೆ. ಬಹುಶಃ 12ನೇ ಶತಮಾನದ ನಂತರದಲ್ಲಿ ಬಂದಂತಹ ಹರಿಹರಾದಿ ರಾಘವಾಂಕ ಆಗಿರ್ಬೋದು, ಇನ್ನು ಮತ್ತು 15ನೇ ಶತಮಾನದಲ್ಲಿ ಹಂಪೆಯಲ್ಲಿ ನಡೆದಿರುವಂಥ ವಚನಗಳನ್ನು ಪುನರ್ ಸಂಘಟಿಸುವಂಥ ಕಾರ್ಯದಲ್ಲಿ ಸೇರ್ಪಡೆಯಾಗಿರುವಂಥ ವಚನದ ಐತಿಹಾಸಿಕ ವಿಚಾರಗಳನ್ನೂ ಸಹ ನಾವು ಗಮನಿಸಿಕೊಟ್ಟಾಗ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಜರುಗಿರುವಂಥ ಆ ಶರಣ ಚಳವಳಿ ಯಾವ ಮಟ್ಟದಲ್ಲಿ ಇತ್ತು ಎಂಬ ಒಂದು ಸಾಂದರ್ಭಿಕವಾದಂಥ ಒಂದು ಚಿತ್ರಣವನ್ನು ರಚನೆ ಮಾಡೋದಕ್ಕೆ ವಚನಗಳು ನಮಗೆ ಸಹಾಯವಾಗ್ತವೆ. ಇಲ್ಲಿ ಅಲ್ಲಮ ಪ್ರಭುಗಳೇ ತಮ್ಮ ಒಂದು ವಚನದಲ್ಲಿ ಬಸವಣ್ಣನವರ ಅಂತಿಮ ದಿನದ ಬಗ್ಗೆ ಪ್ರಸ್ತಾವನೆ ಮಾಡಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಬಹುಶಃ ಕಲ್ಯಾಣ ಕ್ರಾಂತಿಯ ಒಂದು ಕಹಿ ಘಟನೆಗಳನ್ನು ಅನೇಕ ಜನ ಶರಣರು ವಚನಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಇಲ್ಲಿ ಅಲ್ಲಮ ಪ್ರಭುಗಳು ಸೆರೆ ಹಿಡಿದಿರುವಂಥ ಈ ವಚನದಲ್ಲಿ ಅಂಗಕ್ಕೆ ಆಚಾರವಾಗಿ ಕಳೆಗುಳ್ಳನಕ್ಕ ಸಕಲ ಪದಾರ್ಥವ ಲಿಂಗಕ್ಕೆ ಕೊಟ್ಟನಲ್ಲದೆ ಕೊಳಲಾಗದು, ಲಿಂಗವ ಬಿಟ್ಟು ಕಳೆ ಹಿಂಗಿದ ಬಳಿಕ ಲಿಂಗವೇನು ಬಲ್ಲುದೋ, ಕಪ್ಪಡಿಯ ಸಂಗಮನಾಥನಲ್ಲಿ ಐಕ್ಯವಾದಂದಿಂಗೆ ನಿಜವ ಮರೆ ಗುಹೇಶ್ವರ ಲಿಂಗ ಸಾಕ್ಷಿಯಾಗಿ ಸಂಗನ BASAVANNA ಅರ್ಪಿತವಿಲ್ಲದೆ ಕೊಳದಿರುವು ಅನರ್ಪಿತವ. ಈ ವಚನದಲ್ಲಿ ಬಹುಶಃ ಕಲ್ಯಾಣವನ್ನು ಬಸವಣ್ಣವರಿಗಿಂತಲೂ ಮೊದಲವಾಗಿ ತೊರೆದಿರುವಂಥ ಅಲ್ಲಮ ಪ್ರಭುಗಳು ಕಲ್ಯಾಣದಿಂದ ದೂರಿದ್ದಾಗ್ಯೂ ಸಹ ಕಲ್ಯಾಣದಲ್ಲಿ ಜರುಗ್ತಾ ಇರುವಂಥ ಪ್ರತಿಯೊಂದು ಚಟುವಟಿಕೆ ಬಗ್ಗೆ ಅರಿತುಕೊಂಡಿದ್ದರು ಎನ್ನುವುದನ್ನು ಈ ವಚನ ನಮಗೆ ಅರ್ಥೈಸ್ತಾ ಇದೆ. ಹೇಗೆ ಕಲ್ಯಾಣ ಕ್ರಾಂತಿಯ ನಂತರ ಶರಣರೆಲ್ಲರೂ ಚದುರಿ ಹೋದ ಮೇಲೆ BASAVANNA ನವರು ಕಪ್ಪಡಿ ಸಂಗಮಕ್ಕೆ ಆಗಮಿಸ್ತಾರೆ. ಅಲ್ಲಿ ಲಿಂಗೈಕ್ಯರಾಗುವಂತಹ ವಿಚಾರವನ್ನು ಶ್ರೀಶೈಲದಲ್ಲಿರುವಂಥ ಅಥವಾ ಸಂಚಾರದಲ್ಲಿ ಇರುವಂಥ ಅಲ್ಲಮ ಪ್ರಭುಗಳು ಅರ್ಥೈಸ್ಕೊಂಡಿದ್ದರು ಎಂಬುದು ಈ ವಚನದ ಮೂಲಕ ನಮಗೆ ಅರ್ಥ ಆಗ್ತಾ ಇದೆ. ಅವ್ರು ಹೇಳ್ತಾರೆ, ಲಿಂಗವ ಬಿಟ್ಟ ಕಳೆಯ ಹಿಂಗಿದ ಬಳಿಕ ಅಂಗವೇನು ಬಲ್ಲುದೋ. ಈ ಒಂದು ವಚನದ ಸಾಲಿನ ಮೂಲಕವಾಗಿ ಬಹುಶಃ ಇಷ್ಟಲಿಂಗದ ಮೂಲಕ ಭವಿಷ್ಯ ಮತ್ತು ವರ್ತಮಾನ ಜೊತೆಗೆ ಭೂತದ ಕಾಲದಲ್ಲಿ ಜರುಗ್ತಾ ಇರುವಂಥ ಘಟನೆಗಳನ್ನು ಅರ್ಥೈಸಿಕೊಂಡಿದ್ದರೇನೋ ಎನ್ನುವಂಥ ಒಂದು ಸಂಶಯದ ಎಳೆಯನ್ನು ನಾವು ಕಾಣೋದಕ್ಕೆ ಸಾಧ್ಯತೆ ಆಗ್ತದೆ. ಲಿಂಗ ಕಳೆಯ ಹೋಯಿತು ಅಂತಂದರೆ ಇವು ಯಾವೂ ಸಹ ಕಾಲಾತೀತವಾಗಿರುವಂಥ ಘಟನೆಗಳನ್ನು ಅರಿತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಸೂಕ್ಷ್ಮತೆಯನ್ನೂ ಸಹ ಅಲ್ಲಮ ಪ್ರಭುಗಳು ನಮಗೆ ಈ ವಚನ ಮೂಲಕ ತಿಳಿಸ್ತಾ ಇದ್ದಾರೆ. ಹೇಳ್ತಾರೆ, ಕಪ್ಪಡಿ ಸಂಗಮನಾಥನಲ್ಲಿ ಐಕ್ಯವಾದಂದಿಂಗೆ, ಕಪ್ಪಡಿ ಸಂಗಮನಾಥನಲ್ಲಿ BASAVANNA ನವರು ಐಕ್ಯ ಆದರು ಅನ್ನುವಂತಹ ಒಂದು ಇತಿಹಾಸದ ಪ್ರಮುಖ ಅಂಶವನ್ನು ಇಲ್ಲಿ ಅಲ್ಲಮ ಪ್ರಭುಗಳು ನಮಗೆ ನೀಡ್ತಾ ಇದ್ದಾರೆ. ಹೀಗೆ ತುರುಗಾಯಿ ರಾಮಣ್ಣನವರಂತೂ 12ನೇ ಶತಮಾನದ ಕಲ್ಯಾಣ ಕ್ರಾಂತಿ ಆದಮೇಲೆ ಯಾವ್ಯಾವ ಶರಣರು ಎಲ್ಲೆಲ್ಲಿ ಹೋದರು ಅನ್ನೋದನ್ನು ಅತ್ಯಂತ ಮನಮುಟ್ಟುವಂತಹ ರೀತಿಯಲ್ಲಿ ತಮ್ಮ ಒಂದು ವಚನದಲ್ಲಿ ತುರುಗಾಯಿ ರಾಮಣ್ಣನವರು, ಬಹುಶಃ 12ನೇ ಶತಮಾನದ ಶರಣರವರು, 12ನೇ ಶತಮಾನದಲ್ಲಿ ತಾವು ಕಣ್ಣಾರೆ ಕಂಡಂಥ ಘಟನೆಗಳನ್ನು ಒಬ್ಬ ಇತಿಹಾಸಕಾರ ಯಾವ ರೀತಿಯಾಗಿ ಇತಿಹಾಸವನ್ನು ದಾಖಲಿಸ್ತಾನೆಯೋ ಅದಕ್ಕಿಂತಲೂ ಹೆಚ್ಚಾಗಿ ಅನುಭವದ ನೆಲೆಯಲ್ಲಿ ಕಣ್ಣಾರೆ ಕಂಡಂಥ ಘಟನೆಗಳನ್ನು ಸೆರೆ ಹಿಡಿದಿರುವಂಥ ವಚನ ತುರುಗಾಯಿ ರಾಮಣ್ಣವರ ಈ ವಚನ. ಬಂದಿತ್ತು ದಿನ BASAVANNA ಕಲ್ಲಿಗೆ, ಬಂದಿತ್ತು ದಿನ BASAVANNA ಕಲ್ಲಿಗೆ, ಚೆನ್ನ BASAVANNA ಉಳಿವೆಯಲ್ಲಿಗೆ, ಪ್ರಭು ಅಕ್ಕ ಕದಲಿ ದ್ವಾರಕ್ಕೆ, ಮಿಕ್ಕಾದ ಪ್ರಮಥರೆಲ್ಲರೂ ತಮ್ಮ ತಮ್ಮ ಲಕ್ಷ್ಯಕ್ಕೆ, ನಾ ತರುವಿನ ಬೆಂಬಳಿಯಲ್ಲಿ ಹೋದ ಮರೆಯಲ್ಲಿ ಅಡಗಿಹರೆಲ್ಲರೂ ಅಡಗಿಹಿದುದು ಕೇಳಿ, ನಾ ಗೋಪತಿನಾಥ ವಿಶ್ವೇಶ್ವರ ಲಿಂಗದಲ್ಲಿಯೇ ಉಡುಗುವೇನು. ಎಷ್ಟೊಂದು ಸ್ಪಷ್ಟವಾಗಿ ಮನನೊಂದು ತಾವು ಕಂಡಂತಹ ಇತಿಹಾಸದ ವಿಚಾರಗಳನ್ನು ಇಲ್ಲಿ ತುರುಗಾಯಿ ರಾಮಣ್ಣನವರು ಸೆರೆ ಹಿಡಿದಿರಬಹುದು.
ಬಂದಿತ್ತು ದಿನ BASAVANNA ಕಲ್ಲಿಗೆ. ಅರ್ಥೈಸ್ಕೊಳ್ಬೇಕು ನಾವಿಲ್ಲಿ. ಕಲ್ಲಿಗೆ ಅಂತಂದರೆ ಬಸವಣ್ಣನವರ ಐಕ್ಯ ಆಗಿರುವಂತಹ ಕಪ್ಪಡಿ ಸಂಗಮ. ಕಪ್ಪಡಿ ಅಂತಂದರೆ ಕಪ್ಪಾದ ಶಿಲೆ ಇರುವಂತಹ ಒಂದು ಪ್ರದೇಶ, ಅದನ್ನೇ ಸೂಕ್ಷ್ಮವಾಗಿ BASAVANNA ಕಲ್ಲಿಗೆ ಅಂಥೇಳಿ ಇಲ್ಲಿ ತುರುಗಾಯಿ ರಾಮಣ್ಣವರು ಹೇಳಿರುವಂಥದ್ದು. ಕಲ್ಯಾಣ ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಕಲ್ಯಾಣದಿಂದ ಬಸವಣ್ಣನವರನ್ನು ಗಡೀಪಾರು ಮಾಡಿರುವಂಥ ಶಿಕ್ಷೆಗೆ ಒಳಪಟ್ಟಾಗ ಸ್ವತಃ ಬಸವಣ್ಣನವರೇ ಕಲ್ಯಾಣವನ್ನು ತೊರೆದು ನೇರವಾಗಿ ಕಪ್ಪಡಿ ಸಂಗಮಕ್ಕೆ ಬರುತ್ತಾರೆ. ನಂತರದಲ್ಲಿ ಬಸವಣ್ಣನವರ ಅಗಲಿಕೆಯಿಂದ ಬಳಲಿದಂತಹ ಶರಣಪಡೆ ಚನ್ನಬಸವಣ್ಣನವರು ಅಕ್ಕನಾಗಾಂಬಿಕೆಯ ನೇತೃತ್ವದಲ್ಲಿ ಕಲ್ಯಾಣವನ್ನು ತೊರೆಯುವಂತಹ ಕಾರ್ಯವನ್ನು ಕೈಗೊಳ್ತಾರೆ. ಶರಣರನ್ನು ಬೆನ್ನಟ್ಟಿದಂತಹ ಕಲ್ಯಾಣದ ಸೈನ್ಯ ಎಲ್ಲಿವರೆಗೂ ಬೆನ್ನಟ್ಟಿತ್ತು ಅಂತಂದರೆ ಹುಬ್ಬಳ್ಳಿಯವರೆಗೆ, ಬೈಲಹೊಂಗಲದ ಹತ್ತಿರದಂಥ ಕಾದ್ರಳ್ಳಿಯವರೆಗೆ ಎಲ್ಲ ಕಡೆ ಸೈನ್ಯವರನ್ನು ಬೆನ್ನಟ್ಟಿ ಕೊಲ್ಲಬೇಕಾದರೆ ಇವತ್ತಿಗೂ ಸಹ ಈ ಒಂದು ಘಟನೆಯನ್ನು ಸಾಕ್ಷೀಕರಿಸೋದಕ್ಕೋಸ್ಕರವಾಗಿ ಬೆಳಗಾವಿ ಜಿಲ್ಲೆಯೊಳಗೆ ಅನೇಕ ಗ್ರಾಮಗಳ ಹೆಸರುಗಳು ಈ ಒಂದು ಕಲ್ಯಾಣ ಕ್ರಾಂತಿಯ ಒಂದು ಕುರುಹನ್ನು ತಮ್ಮ ಇತಿಹಾಸದ ಹೆಸರಿನ ಮೂಲಕ ಸೇರ್ಪಡೆಗೊಳಿಸಿಕೊಂಡಿವೆ. ಕೆಲವುಗಳನ್ನು ಅಲ್ಲಿ ಗಮನಿಸುವುದಾದರೆ 3000 ಜನ ಶರಣರು ಬಂದು ಆಶ್ರಯ ಪಡೆದಂತಹ ಒಂದು ಮಠ ಇವತ್ತು ಹುಬ್ಬಳ್ಳಿಯ 3000 ಮಠ. ಹಾಗೆಯೇ ಅಲ್ಲಿಂದ ಶರಣರನ್ನು ರಕ್ಷಿಸೋದಕ್ಕೋಸ್ಕರವಾಗಿ ಶರಣರು ಉಳಿದರೂ ಸಾಕು ಅನ್ನುವಂತಹ ಮಟ್ಟಕ್ಕೆ ಕಾಡಿಗೆ ಶರಣರನ್ನು ರಕ್ಷಿಸಿಕೊಂಡಂತಹ ಕಾಡಿನ ಸ್ಥಳವೇ ಅದು ಉಳುವೆ. ಹೀಗೆ ಉಳುವೆ ಆಗಿರಬಹುದು, 3000 ಮಠ ಆಗಿರಬಹುದು, ಕಾದ್ರಳ್ಳಿ ಆಗಿರಬಹುದು, ಬೈಲಹೊಂಗಲ ತಾಲೂಕಿನ ಅನೇಕ ಗ್ರಾಮಗಳು ಅದು ಸೊಗಲ ಇರಬಹುದು. ಇಲ್ಲೆಲ್ಲ ಶರಣರ ಒಂದು ಕುರುಹುಗಳನ್ನು ನಾವು ಕಾಣ್ತಾ ಇದ್ದೇವೆ. ಹೀಗೆ ಬಂದಂತಹ ಎಲ್ಲ ಶರಣರು ಎಲ್ಲೆಲ್ಲಿ ಅಡಗಿದ್ರು ಅನ್ನೋದನ್ನು ತುರುಗಾಯಿ ರಾಮಣ್ಣವರು ತಮ್ಮ ವಚನದಲ್ಲಿ ನಮಗೆ ಭಿನ್ನಯಿಸ್ತಾ ಇದ್ದಾರೆ. ಹೇಳ್ತಾರೆ, ಚನ್ನಬಸವಣ್ಣ ಉಳುವೆಗೆ, ಪ್ರಭು ಅಕ್ಕ ಕದಳಿ ದ್ವಾರಕ್ಕೆ. ಹೇಳ್ತಾರೆ, ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳು ಶ್ರೀಶೈಲದ ಕದಳಿ ವನಕ್ಕೆ ಹೋಗ್ತಾ ಇದ್ದಾರೆ ಅಂಥೇಳಿ. ಇವತ್ತು ಕಲ್ಯಾಣದಿಂದ ಕದಳಿವರೆಗೆ ಅಕ್ಕ ಮಹಾದೇವಿಯ ಪಯಣ, ಅಲ್ಲಮ ಪ್ರಭುಗಳ ಪಯಣದಲ್ಲಿ ಯಾವ ಯಾವ ಮಾರ್ಗದಲ್ಲಿ ಯಾವ ಯಾವ ಗ್ರಾಮದಲ್ಲಿ ಮೂಲಕವಾಗಿ ಹೋದರು ಎನ್ನುವುದನ್ನು ಪುನರ್ ಸಂಶೋಧನೆಗೆ ಒಳಪಡಿಸಬೇಕಾಗಿದೆ. ಅದೆಷ್ಟೋ ಜನ ಶರಣರು ಎಲ್ಲೆಲ್ಲಿ ಅಡಗಿದ್ದಾರೆ ಅಲ್ಲಲ್ಲಿ ಎಲ್ಲ ನಾವು ಇವತ್ತು ಮತ್ತೆ ಸಂಶೋಧನೆಗೆ ಒಳಪಡಿಸಿದರೆ ಅಲ್ಲಿರುವಂತಹ ಜಾನಪದ ಆಗಿರಬಹುದು, ಜನರ ನಂಬಿಕೆ, ಜನರ ವಿಚಾರಗಳು, ಅವುಗಳ ಮೂಲಕವಾಗಿ ಶರಣರ ಕಾರ್ಯವನ್ನು ನಾವು ಸೆರೆ ಹಿಡಿದಬೇಕಾಗ್ತದೆ. ಈಗಾಗಲೇ 900 ವರ್ಷಗಳು ಗತಿಸಿ ಹೋಗಿದ್ದಾವೆ. ಹಾಗೆ ಇತಿಹಾಸ ವರ್ಷದಿಂದ ವರ್ಷಕ್ಕೆ ತನ್ನ ಒಂದು ಮೌಲ್ಯವನ್ನು, ಮಾಹಿತಿಯನ್ನು ಕಡಿಮೆ ಆಗಿ ಮಾಡ್ಕೋತಾ ಹೋಗ್ತಾ ಇದೆಯೋ, ಇನ್ನೂ ನಾವು ಮುತುವರ್ಜಿ ವಹಿಸದೆ ಹೋದರೆ ಬಹುಶಃ ಶರಣರ ಇತಿಹಾಸವನ್ನು, ಶರಣರ ನೈಜ ಬದುಕನ್ನು ನಾವು ಕಳ್ಕೊಳ್ಳುವಂಥ ಒಂದು ಸಾಧ್ಯತೆ ಇರೋದರಿಂದ ಆದಷ್ಟು ಬೇಗವಾಗಿ ತೀವ್ರವಾಗಿ ಸಂಬಂಧಿಸಿದ ಇಲಾಖೆಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಸಂಶೋಧನೆಗೆ ಒಳಪಡಿಸಿರುವಂಥ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಗಳು ಇಂತಹ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಶರಣರ ಚಟುವಟಿಕೆಗಳು ಮತ್ತು ಶರಣರ ಅಂತಿಮ ದಿನದಲ್ಲಿ ತಾವು ಕಳೆದಂತಹ ದಿನಗಳ ಬಗ್ಗೆ, ಅವರು ಮಾಡಿರುವಂಥ ಕಾರ್ಯಗಳ ಬಗ್ಗೆ ಸಂಶೋಧಿಸುವುದರ ಮೂಲಕವಾಗಿ ಶರಣರನ್ನು ಮತ್ತೆ ನಾವು ಅವರ ಇತಿಹಾಸ ಮೂಲಕ ಕಣ್ಣೆದುರಿಗೆ ತರುವಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಈ ಮೂರು ಜನ ಶರಣರ ಒಂದು ಅಂತಿಮ ಸ್ಥಳಗಳ ಬಗ್ಗೆ ಹೇಳ್ತಾ ಮುಂದುವರೆದು ಹೇಳ್ತಾರೆ, ಮಿಕ್ಕಾದ ಪ್ರಮಥರೆಲ್ಲರೂ, ಇನ್ನು ಉಳಿದಂಥವರು ಚನ್ನಬಸವಣ್ಣವರು, BASAVANNA ವರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳು, ಇವರು ಇವ್ರ ಸ್ಥಳಗಳನ್ನು ಹೇಳಿದ ಮೇಲೆ ಉಳಿದಂಥವ್ರು ಎಲ್ಲೆಲ್ಲಿ ಹೋದರು ಅನ್ನೋದಕ್ಕೆ ತುರುಗಾಯಿ ರಾಮಣ್ಣವರಿಗೆ ಮಾಹಿತಿಯ ಕೊರತೆ ಅಥವಾ ಅಲ್ಲಿರುವಂತಹ ಸಮಗ್ರವಾದಂಥ ವಿಚಾರಗಳನ್ನು ಅವತ್ತು ಕಾಣಲಿಲ್ಲ ಅಂತ ಕಾಣಿಸ್ತದೆ. ಅವ್ರು ಹೇಳ್ತಾರೆ, ಮಿಕ್ಕಾದ ಪ್ರಮಥರೆಲ್ಲರೂ ತಮ್ಮ ತಮ್ಮ ಲಕ್ಷ್ಯಕ್ಕೆ, ಯಾರಿಗೆ ಎಲ್ಲಿಗೆ ಹೋಗ್ಬೇಕು ಅನ್ನಿಸ್ತಿತ್ತೋ ಅವರೆಲ್ಲ ಅಲ್ಲಿಗೆ ಹೋಗಿಬಿಟ್ರು. ಇದರ ಅರ್ಥ ಯಾವ ಮೂಲದಿಂದ ಬಂದಿದ್ರೋ ಕಲ್ಯಾಣಕ್ಕೆ ಅದೇ ಮೂಲಕ್ಕೆ ಹೊರಳಿ ಹೋಗೋದು ಪ್ರಯತ್ನ ಮಾಡಿರ್ಬೋದೇನೋ ಅಂತ ಅರ್ಥೈಸ್ಕೊಳ್ಬೋದು. ಸೊಲ್ಲಾಪುರದಿಂದ ಬಂದಂಥ ಸಿದ್ದರಾಮೇಶ್ವರರು ಪುನಃ ಸೊಲ್ಲಾಪುರಕ್ಕೆ, ಹೇಗೆ ಎಲ್ಲ ಶರಣರು ತಮ್ಮ ಮೂಲಕ್ಕೆ ಹೋದರು ಅಥವಾ ಎಲ್ಲಿ ಹೋದರು ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಇಲ್ಲಿ ಶಿವಮೊಗ್ಗ ಜಿಲ್ಲೆಯವರೆಗೂ ಕೆಳಗಡೆ ಮೈಸೂರು ಭಾಗದವರೆಗೂ ಸಹ ಶರಣರ ಪಡೆ ಅಲೆದು ಹೋಗಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಹೀಗೆ ಬೇರೆ ಬೇರೆದವರು ಎಲ್ಲೆಲ್ಲೋ ಹೋದರೂ ಸಹ ನಾನು ಎಲ್ಲಿ ಹೋಗ್ತೀನಿ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾರೆ, ನಾ ತುರುವಿನ ಬೆಂಬಳಿದಲ್ಲಿ ಹೋದ ಮರೆಯಲ್ಲಿ ಅಡಗಿಹರೆಲ್ಲರು. ನಾನು ನನ್ನದ ತುರುಹು ಅಂತಂದರೆ ಪಶುಗಳು, ನಾನು ಸಾಕಿರುವ ಪಶುಗಳ ನಾನು ಎಲ್ಲಿ ಕರ್ಕೊಂಡು ಹೋಗ್ತವೆ, ನಾನು ಅಲ್ಲಿ ಹೋಗಿ ಅಡಗಿ ಬಿಡ್ತೀನಿ ಅಂತ ಹೇಳ್ತಾರೆ. ಹೀಗೆ ಈ ಒಂದು ವಚನಗಳಲ್ಲಿ ಶರಣರ ಅಂತಿಮ ವಿಚಾರ, ಅಂತಿಮ ದಿನಗಳ ಬಗ್ಗೆ ನಾವು ಕಾಣ್ತಾ ಇದ್ದೇವೆ. ಇನ್ನು ಇದೇ ಭಾವವನ್ನು ಇಟ್ಟುಕೊಂಡು ಷಣ್ಮುಖ ಶಿವಯೋಗಿಗಳು 15ನೇ ಶತಮಾನದಲ್ಲಿ ಬಂದಿರುವಂಥ ಷಣ್ಮುಖ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ, ಯಾವ್ಯಾವ ಶರಣರು ಎಲ್ಲೆಲ್ಲಿ ಹೋದರು.
ಪರಮನಪ್ಪಣೆಯಿಂದೆ ದರೆಗಿಳಿದು ಬಂದು ಗುರುಲಿಂಗ ಜಂಗಮದ ಭಕ್ತಿಯ ನಳವಳಿಸಿಕೊಂಡು ಶಟಸ್ಥಲ ಬ್ರಹ್ಮ ಅನ್ನುವ ಅರಿದು ನೂರೊಂದು ಸ್ಥಳ ಕುಳಂಗಳ ಕರತಳಾಮಳಕವಾಗಿ ತಿಳಿದು ನಿಜೈಕ್ಯ ಪದದಲ್ಲಿ ನಿರ್ವಯಲಾದರೂ BASAVANNA ಮೊದಲಾದ ಅಸಂಖ್ಯಾತ ಮಹಾಗಣಗಳು. ಹೇಳ್ತಾರೆ, ಅದೆಂತೆಂದೊಡೆ ಸಂಗನ ಬಸವಣ್ಣನು ಕಪ್ಪಡಿಯ ಸಂಗಯ್ಯನೊಳಗೆ ಬಯಲಾದನು. ಮಹಾದೇವಿ ಪ್ರಭುದೇವರು ಶ್ರೀಶೈಲ ಕದಳಿಯ ಜ್ಯೋತಿರ್ಮಯ ಲಿಂಗದೊಳಗೆ ಬಯಲಾದರು. ಹಡಪದ ಅಪ್ಪಣ್ಣ, ನೀಲಲೋಚನೆ ತಾಯಿ ಮೊದಲಾದ ಕೆಲವು ಗಣಗಳು ತಮ್ಮ ಲಿಂಗದಲ್ಲಿ ಬಯಲಾದರು. ಚನ್ನಬಸವಣ್ಣ, ಮಡಿವಾಳ ಮಾಚಿದೇವ, ಕಿನ್ನರಿ ಬ್ರಹ್ಮ ತಂದೆ ಮೊದಲಾದ ಉಳಿದ ಗಣಗಳು ಉಳಿವೆಯ ಮಹಾಮನೆಯಲ್ಲಿ ಮಹಾಘನ ಲಿಂಗದೊಳಗೆ ಬಯಲಾದರು. ಇಂತಪ್ಪ ಸಕಲ ಗಣಗಳಿಗೆ ಆಯಾ ಸ್ಥಾನದಲ್ಲಿ ನಿರವಯಲಾಪ ಕರುಣಿಸಿಕೊಟ್ಟಾತ ನೀನೊಬ್ಬನಲ್ಲದೆ ಮತ್ತಾರು ಕಾಣಿನಯ್ಯ. ಇಂತಪ್ಪ ಶರಣಗಣಗಳು ತೊತ್ತಿನ ಮಗನೆಂದು ಎನ್ನನೆತ್ತಿಕೊಂಡು ಸಲಹುದಿರಾಗಿ ಎನಗೆ ನಿಜೈಕ್ಯ ನಿರವಯ ಲಯ ಪಾದದಲ್ಲಿ ಇಹುದೆಂದೆಡೆ ಉತ್ಪತ್ತಿ ಸ್ಥಿತಿ ಪ್ರಳಯಗಳಿಗೆ ಹೊರಗಾದ ನಿಮ್ಮ ಪರಾತ್ಪರ ಪರಮ ಹೃದಯ ಕಮಲಕರ್ಣಿಕಾವ್ಯದ ಸಾಮ್ಯತ್ವದಲ್ಲಿ ಸೂಕ್ಷ್ಮ ಬಯಲೊಳಗೆನ್ನ ನಿರವಯ ಮಾಡಿಕೊಳ್ಳಯ್ಯ ಅಖಂಡೇಶ್ವರ. ಈ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅವರು. ಕಿನ್ನರಿ ಬೊಮ್ಮಯ್ಯನವರು ಕೇವಲ ಬಸವಣ್ಣನವರು, ಚನ್ನಬಸವಣ್ಣನವರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳ ಅಂತಿಮ ದಿನಗಳ ಬಗ್ಗೆ ಹೇಳಿದರೆ, ಇಲ್ಲಿ ಷಣ್ಮುಖ ಶಿವಯೋಗಿಗಳು ಮುಂದುವರಿದು ಹಡಪದ ಅಪ್ಪಣ್ಣನವರು ಹಾಗೂ ನೀಲಿಲೋಚನೆ ತಾಯಿಯವರು ಐಕ್ಯವಾಗಿರುವಂಥ ಘಟನೆಯನ್ನು ನಮ್ಮೆದುರಿಗೆ ನೆನಪಿಸ್ತಾ ಇದ್ದಾರೆ. ಹೇಗೆ ತಮ್ಮ ವಿಚಾರ ಪತ್ನಿಯಾಗಿರುವಂಥ ನೀಲಾಂಬಿಕೆಯವರನ್ನು ಕಾಣಬೇಕು ಅನ್ನುವ ಹಂಬಲದಿಂದ ಬಸವಣ್ಣನವರು ತಮ್ಮ ಆಪ್ತ ಸಹಾಯಕನಾಗಿರುವಂಥ ಹಡಪದ ಅಪ್ಪಣ್ಣನವರನ್ನು ನೀಲಾಂಬಿಕೆಯನ್ನು ಕರೆದುಕೊಂಡು ಬರೋದಕ್ಕೋಸ್ಕರವಾಗಿ ಕಳಿಸಿದಾಗ ನೀಲಾಂಬಿಕೆ ತಾಯಿಯವರು ಹಡಪದ ಅಪ್ಪಣ್ಣನವರು ಬಸವಣ್ಣನವರವನ್ನು ಅಂತಿಮದ ಆಶಯವನ್ನು ಅರಿತುಕೊಂಡು ನದಿಯ ಒಂದು ತಟದಲ್ಲಿ ಬಸವಣ್ಣನವರು ಕೂಡಲ ಸಂಗಮದಲ್ಲಿದ್ದರೆ ಇನ್ನೊಂದು ತಟದಲ್ಲಿ ತಾಯಿ ನೀಲಾಂಬಿಕೆಯವರು ತಂಗಡಿಗೆಯಲ್ಲಿ ಕುಳಿತಿರುತ್ತಾರೆ. ಅಲ್ಲಿರುವ ಸಂಗಯ್ಯ ಇಲ್ಲಿಲ್ಲವೇನು, ಅಲ್ಲಿ ಇಲ್ಲಿ ಅನ್ನುವಂಥ ಉಭಯ ಭೇದ ಯಾಕೆ ಬಂತು ಬಸವಣ್ಣವರಿಗೆ ಅಂಥೇಳಿ ಪ್ರಶ್ನಿಸುತ್ತಾ ಬಸವಣ್ಣನವರ ಮನದಲ್ಲಿ ಮೂಡಿರುವಂಥ ಈ ಸಂಶಯವನ್ನು ನಿವಾರಿಸುತ್ತಾ, ನಾನು ಅಲ್ಲಿ ಬಂದು ಬಸವಣ್ಣನವರನ್ನು ಕೂಡುವುದಕ್ಕಿಂತಲೂ ಇಲ್ಲೇ ತನ್ನ ಅಂಗೈಯ ಲಿಂಗದ ಮೂಲಕ ಬಸವಣ್ಣವರು ಕೂಡ್ತೀನಿ ಅನ್ನುವಂಥ ವಿಚಾರವನ್ನು ತಿಳಿಸಿ ಲಿಂಗೈಕ್ಯರಾಗಿರುವಂಥ ತಾಯಿ ನೀಲಾಂಬಿಕೆಯವರ ಜೊತೆಗೆ ತಾವೂ ಸಹ ಲಿಂಗದೊಳಗೆ ಐಕ್ಯ ಆಗಿರುವಂಥ ಒಂದು ಇತಿಹಾಸದ ಘಟನೆಯನ್ನು ಹಡಪದಪ್ಪಣ್ಣವರ ಮತ್ತು ನೀಲಾಂಬಿಕೆಯವರ ಒಂದು ಕಡೆ ಅಂದರೆ ತಂಗಡಿಗೆಯಲ್ಲಿ ಲೀನಕರಾದರು ಅನ್ನುವಂಥ ವಿಚಾರವನ್ನು ಈ ಒಂದು ವಿಚಾರದಲ್ಲಿ ಷಣ್ಮುಖ ಶಿವಗಳು ತಿಳಿಸಿದ್ದಾರೆ. ಹಾಗೆ ಮುಂದುವರೆದು ಮಡಿವಾಳ ಮಾಚಿದೇವರವರು, ಕಿನ್ನರಿ ಬೊಮ್ಮೆನವರು ಸಹ ಐಕ್ಯ ಆಗಿರುವಂಥದ್ದನ್ನು ತಿಳಿಸಿರುವಂಥ ವಚನ ಈ ಷಣ್ಮುಖ ಶಿವಗಳ ವಚನ. ಹೀಗೆ ಅನೇಕ ವಚನಗಳು ಇತಿಹಾಸದ ಒಂದು ಘಟನೆಗಳನ್ನು ಗರ್ಭೀಕರಿಸಿಕೊಂಡಿದ್ದಾವೆ. ನಾವು ನೀವುಗಳೆಲ್ಲ ವಚನಗಳನ್ನು ಐತಿಹಾಸಿಕ ಹಿನ್ನೆಲೆಯಿಂದ ಗಮನಿಸುತ್ತಾ ವಚನಗಳಲ್ಲಿ ಅಡಗಿರುವಂಥ ವಿಚಾರಗಳ ಐತಿಹಾಸಿಕ ಹಿನ್ನೆಲೆಯಿಂದ ಶರಣರನ್ನು ಅರಿತುಕೊಳ್ಳುವಂಥ ಪ್ರಯತ್ನ ಮಾಡೋಣ ಎನ್ನುತ್ತಾ ಇವತ್ತಿನ ಒಂದು ವಿಚಾರಕ್ಕೆ ವಂದನೆ ಹೇಳ್ತೀನಿ. ಶರಣ ಶರಣಾರ್ಥಿಗಳು.